ನಿಜಾರ್ಥದಲ್ಲಿ ಇದು ಬ್ರಾಹ್ಮಣರ ವಿಶ್ವ ಸಮ್ಮೇಳನವೇ. ಯಾಕೆಂತ ಹೇಳಿದರೆ ಎಲ್ಲ ಕಡೆಯಿಂದ ಅಷ್ಟೊಂದು ಉತ್ಸಾಹದಲ್ಲಿ ಎಲ್ಲ ಬ್ರಾಹ್ಮಣರು ಎಲ್ಲ ಅದರ ಅವರವರ ಉಪಪಂಗಡಗಳು ಅದನ್ನೆಲ್ಲ ಮರೆತು, ಅವರವರ ಸಂಪ್ರದಾಯಗಳು ಅದನ್ನೆಲ್ಲ ಮರೆತು ಬ್ರಾಹ್ಮಣ್ಯವನ್ನು ನಾವೆಲ್ಲ ಕೇಂದ್ರೀಕರಿಸಿ ಒಟ್ಟಾಗಿರಬೇಕು, ಸಂಘಟಿತರಾಗಿರಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಜನರೆಲ್ಲ ಬಂದು ಸೇರಿರುವುದು ತುಂಬ ಖುಷಿಯ ವಿಷಯ. ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದು ಬ್ರಾಹ್ಮಣರಿಗೆ ಒಳಿತಾದರೆ ಇಡೀ ಜಗತ್ತಿಗೆ ಒಳಿತಾಗ್ತದೆ. ಹಾಗಾಗಿ ಇಡೀ ಜಗತ್ತಿಗೆ ಒಳಿತಾಗುವಂಥ ಒಂದು ಶ್ರೇಷ್ಠ ಕಾರ್ಯಕ್ರಮ ದೇವರ ಅನುಗ್ರಹದಿಂದ ತುಂಬ ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳೋದು ತುಂಬ ಖುಷಿ ಆಗ್ತಾ ಇದೆ.
ಬ್ರಹ್ಮಜ್ಞಾನ ಅಂತೂ ಬ್ರಾಹ್ಮಣ. ಬ್ರಾಹ್ಮಣ ಅನ್ನೋದು ಜಾತಿ ಅಲ್ಲ, ಅದು ಅದು ವರ್ಣಾಶ್ರಮ ಧರ್ಮದಂತೆ ಯಾವ ಮನುಷ್ಯನಿಗೆ ಆಹಾರ ನಿದ್ರಾ ಭಯ ಮೈಥುನಾಚ ಸರ್ವೇ ಸಮಾನ. ಆಹಾರ ನಿದ್ರಾ ಭಯ ಮೈಥುನ ಕ್ರಿಯೆ ಪ್ರಾಣಿಗಳಲ್ಲಿದೆ, ಮನುಷ್ಯರಲ್ಲಿದೆ. ಆದರೆ ಮನುಷ್ಯನಲ್ಲಿ ಮಾತ್ರ ವಿವೇಕ ಮತ್ತು ಜ್ಞಾನ ಮತ್ತು ಸಂಸ್ಕಾರವಿದೆ. ಅಂತಹವನೇ ನಿಜವಾದಂಥ ಬ್ರಾಹ್ಮಣ. ಅಂತಹವನು ದೇವಬ್ರಾಹ್ಮಣನಾಗಬೇಕು. ಯಾವ ಬ್ರಹ್ಮಜ್ಞಾನವನ್ನು ಯಾರು ಪಡಿತಾರೋ ಅವನೇ ನಿಜವಾದ ಬ್ರಾಹ್ಮಣ.
ಮುಂದಿನ ಪೀಳಿಗೆ ಏನಾಗುತ್ತೆ ಅನ್ನೋದನ್ನ ತುಂಬ ಯೋಚನೆ ಮಾಡಬೇಕು. ಈಗ ನಿನ್ನೆಯಿಂದ ನಾವು ಕೇಳ್ತಾ ಇದ್ದೀವಿ, ಚಿಕ್ಕ ಮಕ್ಕಳು ಯಾವ್ಯಾವುದೋ ವ್ಯಸನ ಮುಕ್ತರಾಗ್ತಾ ಇದ್ದಾರೆ. ಅದರಿಂದ ಹೊರತರ ಪ್ರಯತ್ನವನ್ನ ಮಾಡಬೇಕು. ಯಾಕೆಂದ್ರೆ ಬ್ರಾಹ್ಮಣತೆ ಅನ್ನೋದು ಒಂದು ಸಂಸ್ಕಾರದಿಂದ ಬಂದಿದೆ. ನಾವೀಗ ಅಲ್ಪಸಂಖ್ಯಾತರು ನಾವಾಗಿದ್ದೇವೆ, ಆದರೂ ಕೂಡ ನಮ್ಮ ಜ್ಞಾನವನ್ನು ಬಳಸಿ ನಮ್ಮ ಈ ಮುಂದಿನ ಪೀಳಿಗೆಗೆ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನು ಕೊಟ್ಟರೆ ತುಂಬ ಚೆನ್ನಾಗಿ ನಮ್ಮ ಸಮಾಜ ಉಳಿಯುತ್ತೆ.
ನಾವೊಂದು ಈ ಯಶಸ್ವಿ ಸಮ್ಮೇಳನವನ್ನು ಇವತ್ತು ನಡೆಸಿದ್ದೇವೆ. ಇದರಲ್ಲಿ ನಮ್ಮ ವಾಣಿಜ್ಯೋದ್ಯಮಿಗಳಿಗೂ ನಾವು ಸಮೃದ್ಧಿ ಕಾನ್ಕ್ಲೇವ್ ಅಂತ ಇಟ್ಕೊಂಡಿದ್ವಿ. ಮೋಹನ್ ದಾಸ್ ಪೈ ಅವರು ಬಂದು ಸುಮಾರು ಹದಿನೆಂಟಕ್ಕೂ ಹೆಚ್ಚು ವಿವಿಧ ವಿವಿಧ ಸ ಈ ಒಂದು ವಾಣಿಜ್ಯೋದ್ಯಮಿಗಳಿಗೆ ನಾವು ಇವತ್ತು ವಾಣಿಜ್ಯ ರತ್ನ ಅನ್ನುವಂತಹ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದೇವೆ. ನಾವೆಲ್ಲರೂ ಇವತ್ತು ಬ್ರಾಹ್ಮಣ್ಯವನ್ನು ಉಳಿಸುವಂತಹ ಒಂದು ಕೈಂಕರ್ಯದಲ್ಲಿ ಒಂದು ಯಶಸ್ವಿಯಾಗಿದ್ದೇವೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸಮಾಜದಲ್ಲಿ ಅತ್ಯಂತ ಶೋಷಿತತನಕ್ಕೆ ಹೋಗ್ತಾ ಇರುವಂತಹ ಒಂದು ವರ್ಗ ಯಾವುದು ಕೇಳಿದ್ರೆ ಬ್ರಾಹ್ಮಣ ವರ್ಗ. ಕಾರಣ, ಮೇಲ್ಜಾತಿಯವರು ಅನ್ನುವಂತಹ ಒಂದು ಹಣೆಪಟ್ಟಿಯನ್ನು ನಾವು ಹೊತ್ಕೊಂಡಿದ್ದೀವಿ ಅಂತ ಹೇಳ್ಕೊಂಡು ನಾವು ಇತರರನ್ನು ತುಳಿತಾ ಇದ್ದೀವಿ ಅನ್ನುವಂತಹ ಒಂದು ಮಾತನ್ನ ನಾವು ಕೇಳ್ತಾ ಇದ್ದೇವೆ. ಆದ್ರೆ ನಿಜ ಹೇಳಬೇಕು ಅಂತ ಹೇಳಿದ್ರೆ ಸಮಾನತೆಯನ್ನ ಅಂದ್ರೆ ಎರಡನೇ ಶತಮಾನದಿಂದನೂ ಕೂಡ ಸಮಾನತೆಯನ್ನ ಸಮಾಜಕ್ಕೆ ಹೇಳಿಕೊಟ್ಟದ್ದು ಯಾರು ಕೇಳಿದ್ರೆ ಬ್ರಾಹ್ಮಣ ವರ್ಗ.
ಎಲ್ಲ ಬ್ರಾಹ್ಮಣ ಸಮುದಾಯದ ಜನರು ಬಂದಿದ್ದರು. ಅದನ್ನು ಮೀರಿ ರಾಜಸ್ಥಾನದಿಂದ ಬ್ರಾಹ್ಮಣ ಸಮುದಾಯದ ಜನರು ಬಂದು, ಇದೊಂದು ವಿಶೇಷ ನೋಡಿ, ರಾಜಸ್ಥಾನದಿಂದ ಇದೊಂದು ಸಮ್ಮೇಳನಕ್ಕೋಸ್ಕರ ಬಂದಿದ್ರು. ಬಹಳ ಚೆನ್ನಾಗಾಯ್ತು. ಇದೇ ರೀತಿ ಮುಂದೆ ಬರೀ ಐವತ್ತು ವರ್ಷ ಆಯಿತು ಅಂತ ಬಿಟ್ಬಿಡೋದಲ್ಲ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು, ಇನ್ನೂ ಚೆನ್ನಾಗಾಗಬೇಕು.
ನಾವು ಮಾಡ್ತಿರೋಂಥ ಕೆಲಸ ಭಾಳಷ್ಟು ಜನಕ್ಕೆ ಸ್ಫೂರ್ತಿ ತರುತ್ತೆ ಅಂತಂದರೆ ನಾವೇನೋ ಒಂದು ಕೆಲಸನ ಸರಿಯಾಗಿ ಮಾಡ್ತಿದ್ದೀವಿ ಅಂತ ಅರ್ಥ. ನಮ್ಮ ಇಡೀ ಟೀಮ್ನ ಪರವಾಗಿ ನಾನು ಈ ಅವಾರ್ಡ್ನ ಸ್ವೀಕರಿಸ್ತಾ ಇದ್ದೀನಿ. Thank you very much Arun sir, thank you Veeresh.
Congratulations Vishwanath ಅವರೇ. ಈ ನಮ್ಮ ವಿಪ್ರ ವಾಣಿಜ್ಯೋದ್ಯಮ ಪ್ರಶಸ್ತಿ ನಿಜವಾಗ್ಲೂ ಒಂದು ಹೆಮ್ಮೆ ಆಗುತ್ತೆ. ನಮಗೊಂದು ಅವಕಾಶ ಸಿಕ್ಕಿದೆ ವಿಶ್ವನಾಥ್ ಅಂತ ನಿಜವಾಗ್ಲೂ ಕೇಪಬಲ್ ಏಬಲ್ ಪರ್ಸನ್ಗೆ ಕೊಡೋದಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks.
ಇದು ನಾವು ಅನ್ಕೊಂಡಿದ್ದಕ್ಕಿಂತ ಯಶಸ್ವಿಯಾಗಿ ನಡೆದಿದೆ. ಈ ನಮ್ಮ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಮಾಡ್ತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ವಾಣಿಜ್ಯರಿರಬಹುದು ಅಥವಾ ಶಿಕ್ಷಣದ ಬಗ್ಗೆ ಇರಬಹುದು, ಎಲ್ಲ ಸ್ಟಾಲ್ಗಳಿರಬಹುದು, ಪ್ರತಿಯೊಬ್ಬರು ಬಂದು ಈ ಇವೆಂಟನ್ನು ಸಕ್ಸಸ್ಫುಲ್ ಆಗಿ ನಡೆಸ್ಕೊಡ್ತಾ ಇದ್ದಾರೆ.
ಫಂಕ್ಷನ್ is over all ಹೇಳ್ಬೇಕಂದ್ರೆ ಒಂದು ಸಕ್ಸಸ್ಫುಲ್ ಅಂತ ಹೇಳ್ಬೋದು. ಈ ಸಕ್ಸಸ್ಫುಲ್ ಆಯಿತು ಅಂತೇಳಿ ಸುಮ್ಮನೆ ಕೂತ್ಕೋಬಾರ್ದು. ಈ ಒಂದು ಅಖಿಲ ಭಾರತ ಏನಿದೆ ಬ್ರಾಹ್ಮಣ ಮಹಾಸಮ್ಮೇಳನದಲ್ಲ, ಇದನ್ನ ಇದೇ ನಿರಂತರವಾಗಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ನಾವು ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕಿನಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿನೂ ಇದನ್ನು ಪ್ರಚಾರಪಡಿಸಿ.
ಮೊದಲನೇದಾಗಿ ಎಲ್ಲ ಕಲ್ಚರಲ್ ಇವೆಂಟ್ಸ್ಗಳು, ಸೆಲೆಬ್ರಿಟೀಸು, ಬಿಸ್ನೆಸ್ ಕಾನ್ಕ್ಲೇವ್, ವೃತ್ತಿ ಮೇಳ ಪ್ರತಿಯೊಂದು ಸಹ ತುಂಬ ಅದ್ಭುತವಾಗಿ ನೆರವೇರಿದೆ. ನಮಗೆ ತುಂಬ ಖುಷಿಯಾಗಿದೆ. ಮೇಜರ್ ಆಗಿ ಏನು ಅಂದರೆ, ಕರ್ನಾಟಕದ ಮೂಲೆ ಮೂಲೆಯಿಂದ ಜನರು ಬಂದಿದ್ದಾರೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚು ಕ್ರೌಡ್ ಬಂದಿದೆ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡಿದ್ದಾರೆ.
ನಾನು ಭಾಳ ಹೆಮ್ಮೆ ಪಡ್ತೀನಿ, ಇಂಥವ್ರು ಇದಕ್ಕೆ ಅಧ್ವರ್ಯ ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಇಂಥವ್ರು ನಮ್ಮ ಸಮಾಜಕ್ಕೆ ಬೇಕು. ಇವತ್ತು ವಿಶೇಷವಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನು ಬ್ರಾಹ್ಮಣ ಮಹಾಸಭಾದಿಂದ ಕೊಡ್ತೀನಿ, ಇನ್ನು ಐವತ್ತು ಲಕ್ಷ ರೂಪಾಯಿಗಳನ್ನು ಸೋಮಯಾಜಿ ಅಂತೇಳಿ ರಘುನಾಥ್ ಅವರು ಕೊಡ್ತಾ ಇದ್ದಾರೆ. ಬಡವರಿಗೆ, ಬಡ ಬ್ರಾಹ್ಮಣರಿಗೆ ಐದು ಲಕ್ಷ ರೂಪಾಯಿಗಳಲ್ಲಿ ಮನೆ ಕಟ್ಟಿಸಿಕೊಡ್ತೀನಿ ಅಂತ ಹೇಳ್ತಕ್ಕಂಥ ಮಾತು ಅವ್ರನ್ನ ಧೀಶಕ್ತಿ ಕಾರಣ ಆಗಿದೆ. ಅಂಥವ್ರು ನಮ್ಮ ಸಮಾಜಕ್ಕೆ ಬೇಕು.
ಬ್ರಾಹ್ಮಣರಿಗೆ ಬಲ ಸಿಗಲಿ ಜೊತೆಯಲ್ಲಿ ಅನ್ನೋದು ಒಂದು ಈ ಒಂದು ವೇದಿಕೆ ಕಳಿಸ್ಕೊಟ್ಟಿದೆ. ಎಲ್ಲರೂ ಬಂದು ಆಶೀರ್ವಾದ ಮಾಡೋದ್ರಿಂದ, ಎಲ್ಲ ಗುರುಗಳು ಆಶೀರ್ವಾದ ಮಾಡೋದ್ರಿಂದ ಇಲ್ಲಿ ಬಹಳ ಚೆನ್ನಾಗಿ ಆರ್ಗನೈಸು ಮಾಡಿದ್ದಾರೆ.
ಈ ಕಾರ್ಯಕ್ರಮ ಭಾಳ ವಿಜೃಂಭಣೆ ನಡೀತು. ಸಂಸ್ಕಾರ, ಸ್ವಾವಲಂಬನೆ, ಸಂಘಟನೆ ಅನ್ನೋದೇನೋ ಇಂಪ್ಲಿಮೆಂಟ್ ಆಗ್ತದೆ. ಈಗ ನಾವು ಬ್ರಾಹ್ಮಣರು ಹೆಂಗಪ್ಪ ಅಂದ್ರೆ ಧರ್ಮೋ ರಕ್ಷತಿ ರಕ್ಷಿತಃ, ಕಾನೂನನ್ನು ಪಾಲಿಸಿ ಕಾನೂನು ಪರಿಪಾಲ, ಕಾನೂನು ಮತ್ತು ಧರ್ಮವನ್ನು ಎರಡೂ ರಕ್ಷಣೆ ಮಾಡ್ಬೇಕಂತ ನೀವು ಸ್ವಾಮಿಗಳು ಹೇಳ್ಯಾರ. ಆ ಪ್ರಕಾರ ಹೋಗ್ಬೇಕಂತ ನೀವು ಇವತ್ತು ನಮಗೆಲ್ಲ ಜ್ಞಾನೋದಯ ಅಂತ ಎರಡು ಮಾತು ಮುಗಿಸ್ತೀವಿ.